ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. Welcome to RMR Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಈ ಬಿಸಿಲಲ್ಲಿ ಯಾವ ಕಡೆಗೆ ಪಯಣ ಅಂತ ನೋಡ್ತಾ ಇದ್ದೀರಾ? ಹೌದು, ಇವತ್ತು ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇರೋ cake show ನೋಡೋಣ ಅಂತ ಹೇಳಿ ಹೊರಟಿದ್ದೀವಿ. ನಾನು, ನನ್ನ ತಂಗಿ, ಹಾಗೆ ಅವಳ ಫ್ರೆಂಡು, ಹಾಗೆ ನಮ್ಮ ಮಕ್ಕಳು ಎಲ್ಲರ ಜೊತೆಗೆ ಸೇರಿ ಪ್ಯಾಲೇಸ್ ಗ್ರೌಂಡಲ್ಲಿ ಆಗ್ತಾ ಇರೋ ಈ ಕೇಕ್ ಶೋಗೆ ಬಂದಿದ್ದೀವಿ. ನೋಡೋಣ ಹೇಗಿರುತ್ತೆ ಅಂತ ಹೇಳಿ ಕುತೂಹಲ ಇತ್ತು. ಫಸ್ಟ್ ಟೈಮ್ ನಾವು ಕೇಕ್ ಶೋಗೆ ಹೋಗ್ತಾ ಇರೋದು. ಸೊ ಇಲ್ಲೇ ಹತ್ರದಲ್ಲಿರೋದ್ರಿಂದ ಹೋಗಿ ಬರೋಣ, ಮಕ್ಕಳು ಕರ್ಕೊಂಡು ಚೆನ್ನಾಗಿರುತ್ತೆ ಅಂದ್ಕೊಂಡು ಬಂದ್ವಿ. ಹಾಗೆ ನಮ್ಮ ಹಾಗೇ ತುಂಬ ಜನ cake show ನೋಡೋಕ್ಕೆ ಬಂದಿದ್ದರು. ತುಂಬಾ ರಶ್ ಇತ್ತಂತಲೇ ಹೇಳ್ಬೋದು. ನಮಗೂ ಬಂದಮೇಲೆ ಅಯ್ಯೋ ಇಷ್ಟೊಂದು ಜನ ಬಂದಿದ್ದಾರಾ ಅಂತ ಅನ್ನಿಸ್ತು. ನಮ್ಮ ಹಾಗೇ ಅಲ್ವಾ, ರಜೆ ಇದ್ದಾಗ ಮಕ್ಳಿಗೆ ತೋರಿಸ್ಬೇಕು ಏನಾದ್ರೂ ಅಂತ ಕರ್ಕೊಂಡು ಬಂದಿರ್ತಾರೆ. ಹಾಗೆ ಮಧ್ಯದಲ್ಲಿ ನಾನು ವ್ಲಾಗ್ನ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ವಾಯ್ಸ್ ಓವರ್ ಅಲ್ಲಿ ಬರಲಿಲ್ಲ ಏನೂ. ಏಕೆಂದರೆ ಗಾಡಿ ಸೌಂಡೆಲ್ಲ ಇದ್ದಿದ್ದರಿಂದ ಏನೂ ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, cake show ನೋಡಲಿಕ್ಕೆ ನಾವು ತೊಗೊಂಡಿರೋ ಟಿಕೆಟ್ ಇದು. ಒಂದು ಪರ್ಸನ್ಗೆ 150 ರುಪೀಸ್ ಚಾರ್ಜ್ ಮಾಡ್ತಾಯಿದ್ರು. 4 ಇಯರ್ಸ್ ಮೇಲ್ಪಟ್ಟಿರೋ ಮಕ್ಕಳಿಗೂ ಸಹ 150 ರುಪೀಸೇ ಚಾರ್ಜ್ ಮಾಡ್ತಾಯಿದ್ರು. ಅದು ಯಾಕೋ ಜಾಸ್ತಿ ಅನ್ನಿಸ್ತು. ಬಟ್ ಏನು ಮಾಡೋದು, ಮಕ್ಕಳು ಕರ್ಕೊಂಡು ಆಲ್ರೆಡಿ ಬಂದುಬಿಟ್ಟಿದ್ವಲ್ಲ, ಸೊ cake show ನೋಡಿಕೊಂಡೇ ಹೋಗೋಣ ಅಂತೇಳಿ ನಾವು ಟಿಕೆಟ್ ತೊಗೊಂಡು ಎಂಟರ್ ಆದ್ವಿ. ಎಂಟರ್ ಆದಾಗ ಇಲ್ಲಿ ಇವ್ರುಗಳು ಕರೀತಾಯಿದ್ರು, ಲಕ್ಕಿ ಗಿಫ್ಟ್ ಇರುತ್ತೆ, ರಿಜಿಸ್ಟರ್ ಮಾಡಿ ನಂಬರ್ನ ಅಂತ. ಒಳಗಡೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ಇಲ್ಲ ರಿಜಿಸ್ಟರ್ ಮಾಡೇ ಹೋಗಬೇಕು ಅನ್ನೋ ಥರ ಆಡ್ತಾಯಿದ್ರು. ಸೊ ಏನು ಮಾಡೋದು, ಒಂದು ಗ್ರೂಪಲ್ಲಿ ಒಬ್ಬರು ಮಾಡಿದ್ರೆ ಸಾಕು ಅಂದರು ಅಂತ ಹೇಳಿ ನಾವು ಹೋಗಿ ಸುಮ್ಮನೆ ನಂಬರ್ ಬರೆದು ರಾಂಗ್ ಡೀಟೇಲ್ಸ್ ಎಲ್ಲ ಬರೆದ್ಬಿಟ್ಟು ಬಂದ್ವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋಶೂಟ್ ಕೂಡ ಮಾಡ್ಕೊಂಡ್ವಿ. ಇದು ಮೇರಿ ಕ್ರಿಸ್ಮಸ್ ಅಂತ ಹೇಳಿ ಫೋಟೋ ಬೂತ್ ಥರ ಮಾಡಿದರು. ಸೊ ಅಲ್ಲಿ ನಾನು, ನನ್ನ ಪಾಪು, ತಂಗಿ ಎಲ್ಲರೂ ಫೋಟೋಶೂಟ್ ಮಾಡ್ಕೊಂಡ್ವಿ. ಇವಾಗ ನಾವು ಎಂಟರ್ ಆಗಿದ್ದು cakes ಇಟ್ಟಿರೋ ಜಾಗದಲ್ಲಿ. ನಾನೇನು ತುಂಬ cakes ಇರುತ್ತೆ ಅಂತ ಅಂದ್ಕೊಂಡಿದ್ದೆ, ಒಂದು 10 12 cakes ಅಷ್ಟೇ ಇದ್ದಿದ್ದು. ನನಗೆ ಒಳಗಡೆ ಹೋದಾಗ ತುಂಬ ಫೀಲ್ ಆಯಿತು, ಸುಮ್ಮನೆ 150 ರುಪೀಸ್ ವೇಸ್ಟ್ ಆಯಿತು, ಯಾಕಾದರೂ ಬಂದ್ವಿ ಅಂತ. ಯಾಕಂದರೆ ಎಲ್ಲೋ ಒಂದೆರಡು ಮಾಡೆಲ್ ಅಷ್ಟೇ ಚೆನ್ನಾಗಿದ್ದಿದ್ದು, ಇನ್ನೆಲ್ಲ ಅಷ್ಟೊಂದು ಕ್ಲಿಯರಾಗಿ ಚೆನ್ನಾಗೂ ಬಂದಿಲ್ಲ. ಅದು ಇಟ್ಟಿರೋದೇ ಒಂದು 10-12 ಕೇಕು, ಅದಕ್ಕೇ cake show ಅಂತ ಹೇಳಿ ಬಿಗ್ಗಾಗಿ ಅಡ್ವರ್ಟೈಸ್ಮೆಂಟ್ ಮಾಡಿ 150 ರುಪೀಸ್ ಮಕ್ಳಿಗೂ ಕಲೆಕ್ಟ್ ಮಾಡ್ತಾಯಿದ್ದಾರೆ. ಅದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಅದಾದಮೇಲೆ ನಮ್ಮ ಕಾಂತಾರ ಮೂವಿ ಗೊತ್ತಲ್ವ, ಅದರದ್ದು ಸಹ ಕೇಕ್ ಮಾಡಿದರು. ಹೀಗೆ ಇದೇನು ನನಗೆ ಗೊತ್ತಾಗಲಿಲ್ಲ. ಹೀಗೆ ವಿಕ್ಟೋರಿಯಾ ಗೌನ್ ಅಂತೆ ಇದು, ಆ ಕೇಕ್ನ ಸಹ ಮಾಡಿದರು.
ಹಾಗೆ ನೋಡ್ತಾ ನೋಡ್ತಾ ಕೆಲವೊಂದು ಕೇಕ್ಗಳು ಮಕ್ಕಳನ್ನ ಗಮನ ಸೆಳೆದಿದ್ದಂತೂ ನಿಜ. ಈ ಯುನಿಕಾರ್ನ್ ಇರ್ಬೋದು, ಈ ಡಾಲ್ಸ್ ಇರ್ಬೋದು, ಈ ಥರದ್ದೆಲ್ಲ ಮಕ್ಕಳ ಗಮನ ಸೆಳೀತಾ ಇತ್ತು. ಮೌನ ಕಾರ್ಟೂನ್ಸ್ ಥೀಮ್ಸ್ದು ಇತ್ತು, ಅದು ಚೆನ್ನಾಗಿತ್ತು. ಹಾಗೆ ಕಾರ್ನರಲ್ಲಿ ಅಟ್ರಾಕ್ಟಿವ್ ಆಗಿರಲಿ ಅಂತ ಈ ಥರ ಫಾಲ್ಸ್ ಟೈಪ್ ಮಾಡಿದರು. ಅದಕ್ಕೆ ಮಕ್ಕಳು ಜಾಸ್ತಿ ಅಟ್ರಾಕ್ಟ್ ಆಗ್ತಾಯಿದ್ರು, ನೋಡೋದಕ್ಕೂ ಚೆನ್ನಾಗಿತ್ತು. ಇದು ನೋಡ್ತಾ ಇರ್ಬೋದು, ಪೂರಿ ಜಗನ್ನಾಥ ದೇವ್ರದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಒಂದು ನಂಗೆ ಇಷ್ಟ ಆಯಿತು. ಹಾಗೆಯೇ ಇದು ಜಪಾನ್ ಥೀಮ್ ಕೇಕ್ ಇದು. ಇದು ಲವ್ ಕೇಕ್ ಅಂತ ಹೇಳ್ಬೋದಾ, ಏನು ಹೇಳ್ಬೋದೋ ಗೊತ್ತಿಲ್ಲ. ನಾನು ಹೇಳಿದ್ನಲ್ಲ, ಮೋನಾ ಕಾರ್ಟೂನ್ ಆ್ಯನಿಮೇಷನ್ ಮೂವಿದು ಇತ್ತು. ಹಾಗೆ cute dragon cake, Christmas cake, GRB cake. GRB cake ಚೆನ್ನಾಗಿದೆ ನೋಡಿ. ಈ ಎಲ್ಲ ಕೇಕ್ಸ್ನ ನೋಡಿಕೊಂಡು ನಾವು ಒಂದು 10 ಮಿನಿಟ್ಸಲ್ಲೆಲ್ಲ ಆಚೆ ಬಂದುಬಿಟ್ವಿ, ಯಾಕೆಂದರೆ ಅಲ್ಲಿ ನೋಡೋದಕ್ಕೆ ಅಷ್ಟೊಂದು ಕೇಕ್ಸೇ ಇರಲಿಲ್ಲ. ಅದಾದಮೇಲೆ ಆಚೆ ಬಂದಾಗ ಅಲ್ಲಿ ಫುಡ್ ಸ್ಟಾಲ್ಸು, ಕೇಕ್ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ನಾವು ಅಲ್ಲಿ ಫಸ್ಟ್ ತೊಗೊಂಡಿದ್ದು ಐಸ್ ಕ್ರೀಮ್, ಯಾಕೆಂದರೆ ಮಕ್ಕಳೆಲ್ಲ ಕೇಳ್ತಾಯಿದ್ರು ಅಂತ. ಐಸ್ ಕ್ರೀಮ್ ತಿನ್ಕೊಂಡು ಲೆಫ್ಟ್ ಸೈಡ್ ಬಂದಾಗ ಗೊತ್ತಾಯಿತು ಅಲ್ಲಿ ಎಕ್ಸಿಬಿಷನ್ ಇದೆ ಬ್ಯಾಕ್ ಸೈಡಲ್ಲಿ ಅಂತ. ಸೊ ಎಕ್ಸಿಬಿಷನ್ ಎಂಟರ್ ಆದ್ವಿ. ಎಷ್ಟು ದೊಡ್ಡ ಜಾಗದಲ್ಲಿ ಎಕ್ಸಿಬಿಷನ್ ಹಾಕಿದ್ದಾರೆ ಅಂದರೆ ಎಲ್ಲ ಟೈಪ್ ಆಫ್ ಶಾಪ್ಸು ಇತ್ತು ಅಲ್ಲಿ. ಬಟ್ ಎಂಟರ್ ಆದಮೇಲೆ ಅನ್ನಿಸ್ತು ಯಾಕಾದರೂ ಎಂಟ್ರಿ ಆದ್ವಿ ಅಂತ, ಯಾಕೆಂದರೆ ಆಚೆ ಬರೋಕ್ಕೆ ದಾರಿನೇ ಗೊತ್ತಾಗ್ತಾ ಇಲ್ಲ. ಎಲ್ಲೋದ್ರೂ ಬರೀ ಶಾಪ್ಸೇ ಸಿಗ್ತಾ ಇದೆ, ಶಾಪ್ಸೇ ಸಿಗ್ತಾ ಇದೆ. ಮತ್ತು ನಾವಲ್ಲೇನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಎಲ್ಲದಕ್ಕೂ ಹೆವಿ ಕಾಸ್ಟ್ಲಿಯಾಗಿ ಹೇಳೋರು, ಪ್ರತಿಯೊಂದಕ್ಕೂ ಜಾಸ್ತಿ ಅಮೌಂಟ್ ಹೇಳ್ತಾಯಿದ್ರು. ಅದೆಲ್ಲ ಆಚೆ ಕಮ್ಮಿಗೆ ಸಿಗುತ್ತೆ, ನಮಗೆ ಗೊತ್ತಿರೋದೇನೆ, ಗೊತ್ತಿರೋ ಅಂಥ ಆ ಥರ ಐಟಮ್ಗೂ ಅವ್ರು ಜಾಸ್ತಿ ಹೇಳ್ತಾರೆ. ಸೊ ಹೀಗೆ ಎಲ್ಲ ಶಾಪ್ಸ್ನು ವಿಂಡೋ ಶಾಪ್ ಮಾಡಿಕೊಂಡು ಎಲ್ಲ ನೋಡ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ cake show experience. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.